ಏನು ಮಾಡಕುಂತೀಯ?
ನಾನು ರೊಟ್ಟಿ ಸುಡ್ತಿದ್ದೆ, ಆಯ್ತು. ಸಾರಿ ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡೋಕೆ ಆಗಿ ಡೈಲಿ ಅದಕ್ಕೆ ಎಬ್ಬಿಸ್ಲಿ, ಅದಕ್ಕೆ ಎಬ್ಬಿಸಿಲ್ಲಲ್ಲ ಹೊತ್ತಾಗೈತೆ ಅಂತಂದು ಟಕ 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 ಮೈ ತಕೊಂಡು ಸೂಪರ್ ಐತಿ ತಗ. ಅಯ್ಯಯ್ಯೇ ಅಂತಿದ್ದೀನಲ್ವ ಅಂತ ನಮ್ಮ ಮನೆಯವ್ರು ಕಳಿಸ್ತಿದ್ರು, ಹೋಗ್ ಬಾ ಅಂತಂದೆ. ಅವ್ರು ಬರಲ್ಲ, ಅವ್ರು ಇಲ್ಲೇ ಇರ್ತಾರಂತೆ. ಏನಕ್ಕೆ ಮಾಮ ಅದ ನೋಡ್ರಿ, ನೋಡಿ ಸರ್ಪ್ರೈಸ್ ಕೊಡಕ ಏನೋ ಒಂದು ಆರ್ಡರ್ ಬಂದೈತೆ ಬರ್ರಿ ಅಂತ. ಸರ್ಪ್ರೈಸ್ ಹೆಂಗಿದೆ ಅಂದ್ರೆ ಫ್ರೆಂಡ್ಸ್, ನಾನು ಊರಿಗೆ ಬಂದಿನ ಅಂತ ನಮ್ಮ ಮನೆ ಚಿಕನ್ ತಗೊಂಬಂದಾರ. ನಮ್ಮಮ್ಮ ಚಿಕನ್ ಮಾಡಕ್ಕೆ ಎಲ್ಲ ಮಸಾಲೆ ಹೇಗ್ ಮಾಡ್ತಾರ ಅಂತ ನೋಡೋಣ. ಅಮ್ಮನ ಕೈ ರುಚಿ ಅಂದ್ರೆ ಪ್ರಿಯಾಂಶ್ ಫಸ್ಟ್ ಶೂ ಹಾಕೊಂಡಿದ್ದಾನೆ, ಮತ್ತೆ ಸ್ಲಿಪ್ಪರ್ ಕೂಡ ಹಾಕೊಂಡಿಲ್ಲ. ಇದೆ ಫಸ್ಟ್ ಅವ್ನು ಹಾಕೊಂತಿರೋದು. ಅವ್ರ ಮಾಮ ತಗೊಂಬಂದಾನ, ಚೆನ್ನಾಗ್ ಕಾಣ್ತಿದ್ದಾನೆ ನೋಡ್ರಲ್ಲಿ. ನಡಿ ಮಗನೇ ಎದ್ದೇಳು, ಲೈಟ್ ಬರೋದಕ್ಕೆ ಅವನೇ ನೋಡ್ತಾನ ಅವನು. ಬಾಂಬಪ್ಪ ಬಾರೆ ಬಾರೆ. ಆ ಮತ್ತೆ ಮುಂದಕ್ಕೆ ಹೋಗ್ ಮಗನೇ. ಅಯ್ಯಯ್ಯ ಬಿಡು ಅವನಿಗೆ ಕೈ ಬಿಡು. ಹಂಗೋಗ್ ಮಗನೇ, ಅತ್ತ ಮಗನೇ, ಅದು ಹಂಗ. ಅಲ್ಲಿ ಗಣೇಶ ನೋಡಕ್ ರೆಡಿ ಆಗಿದ್ದಾನೆ ನಮ್ಮ ಪ್ರಿಯಾಂಶ್. ಮತ್ತೆ ಚಿಕನ್ ಫ್ರೈ, ಈರುಳ್ಳಿ, ನಿಂಬೆಹಣ್ಣು ಮತ್ತೆ ಮೊಸರು, ಇಷ್ಟೇ ಊಟ ನಮ್ಮ ಮನೆ ಸಿಂಪಲ್ ಊಟ.
ಏನು ಮಾಡಕುಂತೀಯ?
ನಾನು ರೊಟ್ಟಿ ಸುಡ್ತಿದ್ದೆ, ಆಯಿತು. ಸಾರಿ ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡೋಕೆ ಆಗಲಿಲ್ಲ, ಯಾಕಂದರೆ ಇವರು ಮಧ್ಯಾಹ್ನ ಬಂದ್ಬಿಡ್ತಾರೆ ಬೇಗ. ನಾನು ನಿನ್ನೆ ನೈಟ್ ಹೇಳಿದ್ರಲ್ಲ, ಎರಡು ದಿನ ಜಲ್ದಿ ಇರತ್ತೆ, ಲೇಟ್ ಆಗ್ಯದ ಪರವಾಗಿಲ್ಲ, ನಾನು ಊಟ ಮಾಡಿ ಅಷ್ಟು ಟಿಫನ್ ಮಾಡಿಬಿಡು ಮಾಡ್ಕೊಂಡು ಹೋಗ್ನ ಅಂದ್ರೆ, ನಾನು ಏನು ಟಿಫನ್ ಮಾಡಿ ನಾಳೆ ರೊಟ್ಟಿ ಸುಡಲ್ಲ, ಅದಕ್ಕೆ ಇವತ್ತು ರೊಟ್ಟಿ ಸುಟ್ಟೆ. ರೊಟ್ಟಿನ ರೆಡಿ ಅದು ಬದನೆಕಾಯಿ ಪಲ್ಯ ಮಾಡಿ ನುಗ್ಗಿಕಾಯಿ ತಂದಿದ್ರೆ ಬದನೆಕಾಯಿ ಆಲೂಗಡ್ಡೆ ಹಾಕಿ ನುಗ್ಗಿಕಾಯಿ ಪಲ್ಯ ಮಾಡೀನಿ ಅಷ್ಟೇ. ಇವಾಗ ಟಿಫನ್ ಮಾಡಿ ಹೋಗ್ತಾರ, ಅದಕ್ಕೆ ನಾನು ವಿಡಿಯೋ ಮಾಡೋಕೆ. ನೋಡಿ ಫ್ರೆಂಡ್ಸ್, ಇವ್ರಿಗೆ ನುಗ್ಗಿಕಾಯಿ ಅಂದ್ರೆ ಫುಲ್ ಇಷ್ಟ. ನುಗ್ಗಿಕಾಯಿ ಪಲ್ಯ ರೊಟ್ಟಿ ನೋಡಿ ಹೇಗೆ ರೆಡಿ ಆಗಿದ್ದಾರೆ ಹೋಗೋಕ್ಕೆ. ಇವಾಗ ಅವ್ರಿಗೆ ಟೈಮ್ ಆಗೈತೆ, ಅದಕ್ಕೆ ಬೇಗ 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 ಊಟ ಮಾಡ್ತಾರೆ. ನಂದು ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಅಲ್ಲ ಫ್ರೆಂಡ್ಸ್, ಬೇಕಾದ್ರೆ ಅವ್ರು ಎದ್ದು ರೆಡಿಯಾಗಿ ಹೋಗ್ಬೇಕು, ನಾನು ಎಬ್ಬಿಸ್ಬೇಕಂತ. ನಾನು ಟೈಮ್ ಸರಿ ನಾನು ಎದ್ದೀನಿ, ಡೈಲಿ ಅದಕ್ಕೆ ಎಬ್ಬಿಸ್ಲಿ, ಅದಕ್ಕೆ ಎಬ್ಬಿಸಿಲ್ಲಲ್ಲ ಹೊತ್ತಾಗೈತೆ ಅಂತಂದು ಟಕ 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 ಮೈ ತಕೊಂಡು ಊಟ ಮಾಡಿ ಹೋಗ್ಕಂತಾರೆ.
ಎಲ್ಲ ಸುಳ್ಳು, ಅದು ಬೇರೆನೇ ರೀಸನ್ ಐತಿ.
ರೀಸನ್ ಹೇಳು, ಮತ್ತೆ ರೀಸನ್ ಹೇಳು. ಇಲ್ಲ ಫ್ರೆಂಡ್ಸ್, ಅದೇ ಬೇಗ ಎದ್ದಿಲ್ಲ, ಟೈಮ್ ಆಗೈತೆ, ಅದಕ್ಕೆ ಬೇಗ ಬೇಗ ಎಬ್ಸಿಲ್ಲಲ್ಲ ಅಂತಂದು ಹೇಳಿ ಅಷ್ಟೇ. ಎಬ್ಸಿಲ್ಲ ಈಕಿ ರೊಟ್ಟಿ ಸುಟ್ಕೊಂಡು ಕುಂದ್ಬಿಟ್ಟ ಹಂಗೆ ಹಿಂಗೆ ಅಂತಂದು ಹೇಳಿದ್ರೆ ಅಷ್ಟೇ. ಮಾಡಲಿ ಮಾಡಲಿ ಇವತ್ತೊಂದು ರೀಲ್ಸ್ ಮಾಡ್ತಾರೆ. ಈ ಥರ ರೆಡಿ ಆಗ್ಯಾರ ಅಂದ್ರೆ ಒಂದು ರೀಲ್ಸ್ ಪಕ್ಕ. ಊರಿಗೆ ಹೋಗ್ನ
ಹೋಗಲಿ.
ಊರಿಗೆ ಹಾಕ್ ಹೋಗೋಣ ಮತ್ತೆ ಬರಬೇಡಂತ.
ಮತ್ತೆ ಬರಬೇಡ.
ನೋಡಿ ಫ್ರೆಂಡ್ಸ್ ಹೆಂಗದನು, ಊರಿಗೆ ಬಂದಂದ್ರೆ ಮತ್ತೆ ಬರಬೇಡಂತ. ಓಕೆ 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 ಎಸ್ ಬರಲ್ಲ, ಬಾಯ್, ಟೇಕ್ ಕೇರ್.
ಹೋಗಿ ಹೋದ ಒಂದು ದೆವ್ವ ಕಡಿಮೆ ಆದ ಮನೆ.
ಈ ಮಾತಿಗಾದ್ರೂ ಹೋಗ್ತೀನಿ ಫ್ರೆಂಡ್ಸ್, ನಾನು ಪಕ್ಕ ಹೋಗ್ತೀನಿ ನೋಡ್ರಿ.
ರಾಕ್ಷಸಿ.
ಹ್ಞೂ ಏನ ದೊಡ್ಡ ರಾಕ್ಷಸ ಫ್ರೆಂಡ್ಸ್ ಈತನು ನನಗೆ ಹೇಳ್ತಾನೆ.
ನನ್ನ ಮಗನಂದ್ರೆ ಬಿಟ್ಟ ಬಿಡು ಸಾಕು.
ಹಾಂ ಸರಿ ತಗ ಹೋಗಂದ ನೋಡಿ ಫ್ರೆಂಡ್ಸ್, ಹೋಗ್ತೀನಿ ನಾನು. ಹೋದಾಗ ಫೋನ್ ಮಾಡ್ಬೇಕು ನಿಮಗೆ, ಹಿಂಗೆ ಇಟ್ಟಿರ್ತೀನಿ ಟ್ರೂ ಕಾಲ್. ಟ್ರೂ ಕಾಲ್ ಅಲ್ಲ, ಅವ್ರು ನೀನು ಫೋನ್ ಮಾಡಿರ್ತೀಯಲ್ಲ ಬಾ ಅಂತ, ಅವಾಗ ಹಿಂಗೆ ಅವ್ರಿಗೆ ಹಿಂಗೆ ವಿಡಿಯೋ ಮಾಡ್ತಿರ್ತೀವಿ ನಾವು, ನೋಡ್ರಿ ಮಾಡ್ಯಾನ ನೋಡ್ರಿ ಅಂತ.
ಏನು
ಅವಾಗ ಐತೆ ಕರಿಬೇಕು ನೋಡಿ ಫ್ರೆಂಡ್ಸ್, ನೆನ್ಪಿಟ್ಕೋರಿ. ಹೋಗಿ ಹೋಗಂಡನ ಹೋಗ್ತೀನಿ ನಾನು ಇವಾಗೆಲ್ಲ ಬದುಕು ಮುಗಿಸ್ಕೊಂಡು. ಗೊತ್ತಿಲ್ಲ ಏನು ಯಾಕೆ ಪ್ರಪೋಸ್ ಮಾಡ್ಕೊ ಕುಂತೀಯ? Hello hello,
love you ಕಣೋ, ಲವ್ you to ಕಣೆ.
I hate you ಕಣೋ.
ಯಾರ
ಮತ್ತೆ ಯಾರಿಗೆ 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 ಹೇಳಿ ಸಾಕು ಸಾಕು, ಸೂಪರ್ ಅದಿ ತಗ. ಅಯ್ಯಯ್ಯೇ ನೋಡಿ ಫ್ರೆಂಡ್ಸ್, ಅವ್ರು ಹೋಗಿ ಅಲ್ಲಿ ಬೂಟ್ ಹಾಕ್ಕಂತಾರೆ, ನಾವು ಇವನ್ನೆಲ್ಲ ಒಯ್ಬೇಕು. ಫೋನು, ಗಾಡಿ ಬೀಗ ಮತ್ತು ಜಾಕೆಟ್ ಎಲ್ಲ ತಗೊಂಡು ಬಂದು ಕುಂದ್ರಲ್ಲಿ ಹುಡುಗ.
ಎದಕ್ಕೆ ಇಟ್ಕೊಂಡು ಕೆಲಸ ಕೊಟ್ಟು ಎದಕ್ಕೆ ಇಟ್ಕೊಂಡು
ನಾನು ಹ್ಞೂ ಕೆಲಸದ ಏನು ಕೊಡು ಒಂದು ರೂಪಾಯಿನ.
ಒಂದು ರೂಪಾಯಿ
ಅಲ್ಲ ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ನಾವು ಕೊಡ್ತಾರ.
ಏನು ಬೇಸ್ ಆಗಂತಿಲ್ಲ.
ಹ್ಞೂ ಏನು ಏನು ಕೊಟ್ಟೆಪ್ಪ ನನಗೆ?
ಏನು ಕೊಡ್ಬೇಕು ನೀನು? ಕೊಟ್ಟಿಲ್ಲ ಅಲ್ಲಿ ಮಗನ.
ಏನು ಮಗನ ನಿನಗೆ ವಾಪಸ್ ಕೊಡ್ತೀನಿ ಗಿಫ್ಟ್.
ಒಂದು ಕೋಟಿ ಆಸ್ತಿ ಕೊಟ್ಟಿನಿ, ಮತ್ತೆ ಏನು ಕೊಟ್ಟಿನಿ?
ಇವತ್ತು ಎದಕ್ಕೆ ಪ್ರಿಯಾಂಶಿನ ಮಕ್ಕ ನಾನು ಜಾಕೆಟ್, ಫೋನ್,
ಚೀಟ
ಗಾಡಿ ಬೀಗ. Okay bye, love you.
ನಮ್ಮ ನಿಮ್ಮ ಬೇಕು.
Priyansh ಕೂಡ ಇನ್ನ ಮಕ್ಕಂಡನ, ಇಷ್ಟೊತ್ತಿಗೆ ಎದಾಳ್ತಿದ್ದ ಅವರಪ್ಪ ಹೋಗತ್ನಾಗ, ಇವತ್ತಿನ ಮಕ್ಕಂಡ. ಏ ಬೇ ಎದ್ದೇಳಪ್ಪ. ಏಮ್ಮ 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 ಬಂಗಾರೆ, ಅಯ್ಯಪ್ಪ ಅಯ್ಯಪ್ಪ. ಅಪ್ಪಪ್ಪ ಹೋಯ್ತು ಡ್ಯೂಟಿಗೆ. ರೀ ಮಾಮ ಊಟ ಹೋದ.
ನೀನಪ್ಪ ಚೆಂಡೆಲ್ಲಪ್ಪ ಇದಕ್ಕಿನ್ನ ರಾತ್ರಿ ಎಷ್ಟೊತ್ತಾದ್ರೂ ಮಕ್ಕಂಡಿಲ್ಲ, ಅದಕ್ಕೆ ಈಗ ಮಕ್ಕಣ. ಹೌದಾಳಪ್ಪ. ಅಯ್ಯಪ್ಪ, ಎಬ್ಸಿದ್ರೆ ಸಿಟ್ಟು ಬರ್ತದೆ ನಿನಗೆ. ಹ್ಞೂ ಇಳಿಸ್ಲಾ? ಹ್ಞೂ ಬಾ ಇಳಿಸ್. ಓಕೆ ಫ್ರೆಂಡ್ಸ್, ಫೈನಲಿ ಊರಿಗೆ ಹೋಗ್ತಿದ್ದೀನಿ. ಅಷ್ಟು ಕೇಳ್ಕೊಂತಿದ್ದೀನಲ್ಲವ ಅಂತ ನಮ್ಮ ಮನೆಯವ್ರು ಕಳಿಸ್ತಿದ್ರು, ಹೋಗಿ ಬಾ ಅಂತಂದೇಳಿ. ಇಲ್ಲಿ ಬಸ್ ಸೇರಿಸ್ತಾರೆ, ಅಲ್ಲಿ ನಮ್ಮಮ್ಮವ್ರು ಯಾರೋ ನಿಲ್ಲಿಸ್ಕೊಂತಾರೆ ನನ್ನ. ಹೋಗಿ ಬರ್ತೀನಿ, ಅಲ್ಲಿ ಕಾಣ್ತೀನಿ ಮತ್ತೆ. ನನಗೆ ಗಣೇಶನ ಹಬ್ಬ ಅಂದರೆ ತುಂಬ ಇಷ್ಟ, ಅದಕ್ಕೆ ಅಷ್ಟು ಕೇಳ್ಕೊಂತಿದ್ದೀನಲ್ಲ, ಹೋಗ್ಲಿ ಬಿಡು ಪಾಪ ಅಂತಂದು ಕಳಿಸಿದ್ರೆ. ಆದರೆ ಮತ್ತೆ ಬರ್ಬೇಕು, ನಾಳೆನೇ ಬಂದ್ಬಿಡಕಂತ ಹೇಳ್ಯಾರ, ಅದಕ್ಕೆ ಹೋಗಿ ಬಂದ್ಬಿಡ್ತೀನಿ. ಬನ್ನಿ ಹೋಗೋಣ. ನೋಡಿ ಕುಂತಿದ್ದೀನಿ ಈಗ ಬಸ್ಸಲ್ಲಿ.
ಎಲ್ಲಿಗೆ ಹೋದ್ರಿ ಇವ್ರು ಬಸ್ನ್ಯಾರ?
ಯಪ್ಪ, ಇದೆ ಫಸ್ಟ್ ಟೈಮ್ ಇಷ್ಟು ಖಾಲಿ ಇದೆ ಬಸ್.
ಬಗ್ಗಿನ ಹೋಗ್ಬಿಟ್ರ.
ಇಲ್ಲಾಂದರೆ ಕುಡ್ತನೀರಿಂದ ಕಂಪ್ಲಿಗೆ ಹೋಗೋದು ಫುಲ್ ರಶ್. ಫ್ರೀ ಹಾಯ್ ಮಕ್ಕಂಡಿದ್ದೇನ ಪ್ರಿಯಾಂಶ್ನವ್ರ ಪಾಪ ಪ್ರಿಯಾಂಶಿಗೆ ನೀರು ಮತ್ತು ಅವನಿಗೆ ಏನೋ ತರಕ್ಕೆ ಹೋಗ್ಯಾರ. ಅವ್ರು ಬರಲ್ಲ, ಅವರು ಇಲ್ಲೇ ಇರ್ತಾರಂತೆ, ಏನೋ ಕೆಲಸ ಇದೆ ಅಂತೆ. ನೀನು ಹೋಗಿ ಬಾ, ಬೆಳಗ್ಗೆ ಜಲ್ದಿ ಬಾ ಅಂದ್ರೆ. ಪಾಪ ಬಂದು ನೋಡಲ್ಲಿ.
ಹಾ, ಇಳಿಸಿದ್ರು ಹೋಗ್ಬಿಟ್ರು.
ಅಪ್ಪ ಲಾಲ್ ಪಪ್ ತರಕ ಕುರ್ಕುರೆ, ಲಾಲ್ ಪಪ್ ಕುರ್ಕುರೆ ತರಕ ನೀನು. ಹ್ಞೂ ಮಾಮ ಅಲ್ಲಿ ಊರಾಗದನ. ನಮ್ಮ ಮಾಮ ಅದ ನೋಡ್ರಿ. ದಡಕ್ ಬಂತ ದಡಕ್ ಬಂತ
ಜ್ಯೂಸು ಜ್ಯೂಸು
ಜ್ಯೂಸ್ ತಗೊಂಬರಂತೆ. ಹಾಂ, ಓ ಜ್ಯೂಸ್ ತಗೊಂಬರ್ತೆ. ಅಲ್ಲ, ಬಸ್ ಸ್ಟ್ಯಾಂಡಿಗೆ ಬರ್ರಿ ಅಂದ್ರೆ ಇವರು, ನಾವು ನೋಡಿ ಸರ್ಪ್ರೈಸ್ ಕೊಡಕ ಏನೋ ಒಂದು ಆರ್ಡರ್ ಬಂದದ್ ಬರ್ರಿ ಅಂದ್ರೆ ಇವ್ರು ಬರ್ಲಿಲ್ಲ. ಇಲ್ಲಿ ಕಾಯ್ಕ ಅನ್ಕೊಂತಾರ.
ಬರ್ತೀವಿ ಅಂತ ಹೇಳಲ್ಲ ನೀವು ಬಸ್ ಸ್ಟ್ಯಾಂಡಿಗೆ? ಅಲ್ಲಿ ಇಲ್ಲ ಏ ನಡೆ ಅಂದೆ. ಏ ರೈಟ್ ಅದಲ್ಲ, ಬರ್ತೀವಿ ಅಂತ ಹೇಳಕ್ ಬರಕಲ್ಲ.
ಸರ್ಪ್ರೈಸ್ ಹೆಂಗಿರ್ಬೇಕು ಅಂದ್ರೆ ಅಲ್ಲಿ ಎಷ್ಟು ಚೆನ್ನಾಗಿ ಬಂದೆ. ಇಲ್ಲ ಇಳಿಸ್ಕೊಂತ ನಾವು ಅಲ್ಲಿ ಕಾಯಕಂತ ಇವ್ರು ಬರೋಲ್ರು ಒಬ್ರು.
ಏ ಬರ್ತಾರ ಬರ್ತಾರ.
ಏ ಮತ್ತೆ ನಾನ್ ಸುಮ್ಮನೆ ಹೇಳೋಣ, ಸರ್ಪ್ರೈಸ್ ಕೊಡೋಣ. ನೋಡಿ ಊರಿಗೆ ಬಂದ ನನ್ನ ತಳಿ ಇಷ್ಟು ತಕೊಂಡ್ ತಿಂಬಕ್ ಚಾಕ್ಲೇಟ್ ತಂದ ನಾನು ಅವ್ರ ಮಾಮ. ತಗಯಪ್ಪ, ನನಗೊಂದು ಕೊಡಪ್ಪ, ಇರ್ಲಿ ಕೊಡಪ್ಪ. ಹಾಂ, ಅವ್ರ ಅವು ಕೊಡ್ತಾನ ನೋಡ್ರಿ ಅಲ್ಲಿ. ಬಾ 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 ಬಾ. ಹಾಂ, ಕಾವ್ಯಮ್ಮಗೊಂದು ಕೊಡ್ತಾನ.
ನನಗೆ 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 ನೋಡಿದೆ.
ಗುಡ್ ಬಾಯ್. ಹ್ಞೂ, ಇನ್ನೊಂದು ಅದು ಅಂತೆ, ಅದು ಇಲ್ಲ ಅದಪ್ಪ ಇನ್ನ
ನನಗೆ ಬೇಕ್ರಿ.
ಇಲ್ಲಿಪ್ಪ, ಇಲ್ಲಿ ಬಂಗಾರ. ಐ ವಿಸ್ ನಮ್ಮಗಂತ ಅವನಿಗೆ ಅಲ್ಲಿ ಒಂದು ಕೊಟ್ಟಾನ, ಈಕಿಗೆ ಒಂದು ಕೊಟ್ಟಾನ, ಕಾವ್ಯಗೊಂದು ಕೊಟ್ಟಾನ.
ನನಗೆ
ಆ ಹೋಗಿಲ್ಲ.
ಆತಂದೆ ಅಲ್ಲ ಮತ್ತೆ ಅಲ್ಲಪ್ಪ ರೀ ಆತಂದ್ವಲ್ಲ
ಇದು ನಿನಗೆ. ಹಾಂ, ತಲೆಗೊಂದೊಂದು ತಲೆಗೊಂದೊಂದು ಉಪ್ಪು.
ಕಾ ಅಲ್ಲಿ ಹೋಗಲ್ಲ.
ಫ್ರೆಂಡ್ಸ್, ನಾನು ಊರಿಗೆ ಬಂದಿನ ಅಂತ ನಮ್ಮ ಮನೆ ಚಿಕನ್ ತಗೊಂಬಂದಾರ. ನಮ್ಮಮ್ಮ ಚಿಕನ್ ಮಾಡೋಕ್ಕೆ ಎಲ್ಲ ಮಸಾಲೆ ಎಲ್ಲ ಹಾಕ್ಕೊತಿದ್ದಾರೆ. ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಇದಿಷ್ಟು ಹಾಕಿ ರುಬ್ಬುತ್ತಾರೆ ಮಿಕ್ಸಿ ಹಾಕಿ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ ಚಿಕನ್, ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಚಿಕನ್ ಮಾಡ್ತಿದ್ದಾಳೆ ನಮ್ಮಮ್ಮ, ಹೇಗೆ ಮಾಡ್ತಾರೆ ಅಂತ ನೋಡೋಣ. ಅಮ್ಮನ ಕೈ ರುಚಿ ಅಂದರೆ ಹಾಗೆ ಅಲ್ವಾ, ಚೆನ್ನಾಗಿರುತ್ತೆ. ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಚಿಕನ್. ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಫಸ್ಟ್ ಎಣ್ಣೆ ಹಾಕಿದ್ದಾರೆ ಇದಕ್ಕೆ ನೋಡಿ, ಎಣ್ಣೆ ಹಾಕಿದ್ದಾರೆ ನೋಡಿ. ಚಿಕನ್ ಹಾಕ್ತಿದ್ದಾರೆ ಎಣ್ಣೆ ಕಾದಾದ್ಮೇಲೆ. ಚಿಕನ್ ಚೆನ್ನಾಗಿ ಕಲ್ಸ್ಕೊಂತಿದ್ದಾರೆ ಅದು. ಇನ್ನು ಅರಿಶಿನ ಉಪ್ಪು ಏನು ಹಾಕಿಲ್ಲ, ಅರಿಶಿನ ಪುಡಿ ಹಾಕಿದ್ದಾರೆ. ನೆಕ್ಸ್ಟು ಉಪ್ಪು ಹಾಕ್ತಿದ್ದಾರೆ ರುಚಿಗೆ ತಕ್ಕಷ್ಟು. ನೋಡಿ ನೋಡಿ ಈಗ ಮೆಂತ್ಯ ಪಲ್ಯ ಹಾಕ್ತಿದ್ದಾರೆ ನೋಡಿ. ಇವಾಗ ಚೆನ್ನಾಗಿ ಕಲ್ಸ್ಕೊಂತಿದ್ದಾರೆ. ಉಪ್ಪು, ಅರಿಶಿನ, ಮೆಂತ್ಯ ಪಲ್ಯ ಹಾಕಿದ್ರವಲ್ಲ, ಚೆನ್ನಾಗಿ ಅದೆಲ್ಲ ಕಲ್ಸ್ಕೊಂತಿದ್ದಾರೆ. ಕಲ್ಸ್ಕೊಂಡು ಸ್ವಲ್ಪ ಹೊತ್ತು ಬಿಡ್ಬೇಕಲ್ಲ, ಸ್ವಲ್ಪ ಹೊತ್ತು ಬಿಡ್ಬೇಕು.
ಹ್ಞೂ, ಸ್ವಲ್ಪ ಹೊತ್ತು ಬಿಡ್ಬೇಕು. ಸ್ವಲ್ಪ ಬಿಟ್ಟು ಆಮೇಲೆ ಖಾರ ಉಪ್ಪು ಖಾರ
ಹ್ಮ್ ಅಂದ್ರೆ ಈ ತರ ಬಿಟ್ರೆ ಅದನ್ನ ಉಕ್ಕುರ್ಲಿ ಅಂತಾರ, ಈ ತರ ಬಿಡ್ತಾರೆ ಈಗ. ಆಮೇಲೆ ಖಾರ ಮಸಾಲೆ ಅವೇನ್ ರುಬ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕ್ತಾರೆ ನೋಡಿ. ಇದು ಕುದಿಯಕಂತ ನೋಡ್ತಿದ್ದಾರೆ, ಕುದೀತಿದೆ ಇದು. ಇವಾಗ ಇನ್ನೊಂದ್ ಟೈಮ್ ತಿರ್ಸ್ಕೊಂತಿದ್ದಾರೆ ನೋಡಿ ಫ್ರೆಂಡ್ಸ್. ಈಗ ಖಾರ ಹಾಕಿದ್ದಾರೆ. ಎಷ್ಟು ಚೌಟ್ ಹಾಕಿ?
ಆರು ಸ್ವಲ್ಪ
ಆರು ಚೌಟ್ ಹಾಕಿದ್ದಾರೆ. ಒಂದ್ ಕೆಜಿ ಮೂರ್ ಚೌಟು, ಎರಡ್ ಕೆಜಿ ಆರು ಚೌಟ್ ಹಾಕಿದ್ದಾರೆ ಖಾರ. ನೋಡಿ ಖಾರ ಹಾಕಿ ತಿರ್ಸ್ಕೊಂತಿದ್ದಾರೆ ಅದು. ನೆಕ್ಸ್ಟ್ ಈಗ ಅಲ್ಲ ಕೊತ್ತಂಬರಿ ಹಾಕ್ತಾರೆ ನೋಡಿ. ಅಲ್ಲ ಕೊತ್ತಂಬರಿ ಅವಲ್ಲೇ ತೋರಿಸಿದ್ನಲ್ವಾ, ಅದು ಮಿಕ್ಸಿ ಹಾಕೊಂಡಿದ್ದಾರೆ. ಇವಾಗ ಇದಕ್ಕೆ ಹಾಕ್ತಾರೆ.
ಟೊಮೆಟೊ ಹಣ್ಣು.
ಹ್ಮ್ ಟೊಮೆಟೊ ಕೂಡ ಇದ್ರಾಗ ಹಾಕಿ ರುಬ್ಬ್ಯಾರಂತೆ ನೋಡಿ. ಚೆನ್ನಾಗಿ ಕಲ್ಸ್ಕೊಂತಿದ್ದಾರೆ ನೋಡಿ. ಇನ್ನ ಕುದ್ದಿಲ್ಲ ಅವಲ್ಲೇ ನೋಡಿ. ಎಷ್ಟು ಬೇಕಷ್ಟು ನೀರ್ ಹಾಕಿದ್ದಾರೆ. ನೀರ್ ಹಾಕಿ ಇದು ಬೇಸ್ ಚೆನ್ನಾಗಿ ಕುದ್ಮೇಲೆ ಲಾಸ್ಟ್ ನಾನು ಮನೇಲಿ ಮಾಡ್ಕೊಂಡಿದ್ನಲ್ವಾ, ಅದು ನಮ್ಮ ಅಮ್ಮನೇ ಕಲ್ಸ್ಕೊಟ್ಟಿದ್ ನನಗೆ. ಅದು ಒಂದು ಅದು ಹಾಕಿ ಲಾಸ್ಟ್ ಇಳಿಸ್ತಾರೆ. ನಮ್ಮಮ್ಮ ಎಲ್ಲ ನಾನ್ ವೆಜ್ ಚೆನ್ನಾಗಿ ಮಾಡ್ತಾರೆ. ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ನಮ್ಮಮ್ಮ ಮಾಡೋ ನಾನ್ ವೆಜ್ಗಳು. ಮೀನ ಅಂತೂ ಸೂಪರ್ ಇರುತ್ತೆ. ಮೀನಾ, ಮೀನತ್ತೆ, ಕುರಿತಲೆ ಯಾವಾಗಾದ್ರೂ ಮಾಡಿದಾಗ ಮತ್ತೆ ತೋರಿಸ್ತೀನಿ. ಎರಡು ಕೆ ಜಿ ಒಳಗೆ ಒಂದೂವರೆ ಕೆ ಜಿ ಚಿಕನ್ ಮಾಡಕ್ಕುಂತೀವಿ. ಇನ್ನು ಅರ್ಧ ಕೆ ಜಿ ಅರ್ಧ ಕೆ ಜಿ ಏನು ಜಾಸ್ತಿನೇ ಇದೆ ಸ್ವಲ್ಪ.
ಹೊಟ್ಟೆ ಅಡ್ಕೆ ತಂದಿದ್ರು ಚಿಕನ್ ನಮ್ಮ ತಮ್ಮ. ಆದ್ರೆ ಎಷ್ಟು ತಕೊಂಡಿ ಇಷ್ಟು ತಕೊಂಡಿ ನಮಗೆ ಸಾಕಂತ ಅಂತಾರಲ್ಲ. ನಾನು ನಮ್ಮ ತಂಗಿ ಚಿಕನ್ ಪಕೋಡ ತಿಂಡೆ ಎಲ್ಲ ನೀನು ಚೆನ್ನಾಗಿ ಮಾಡಿ ಮಾಡಂದ್ರೆ ಅದಕ್ಕೆ ಚಿಕನ್ ಪಕೋಡ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಪ್ರಿಯಾಂಶ್ ಫಸ್ಟ್ ಶೂ ಹಾಕೊಂಡಿದ್ದಾನೆ, ಮತ್ತೆ ಸ್ಲಿಪ್ಪರ್ ಕೂಡ ಹಾಕೊಂಡಿಲ್ಲ. ಇದೇ ಫಸ್ಟ್ ಅವ್ನು ಹಾಕೊಂತಿರೋದು. ಅವ್ರ ಮಾಮ ತಗೊಂಬಂದಾನ, ಚೆನ್ನಾಗಿ ಕಾಣ್ತಿದ್ದಾನೆ ನೋಡ್ರಿ ಅಲ್ಲಿ. ನಡಿ ಮಗನೇ ಎದ್ದೇಳು, ಲೈಟ್ ಬರೋದಕ್ಕೆ ಅವನೇ ನೋಡ್ತಾನೆ ಅವನು. ಬಾ ಅಮ್ಮಪ್ಪ, ಬಾರೆ ಬಾರೆ. ಆ ಮತ್ತೆ ಮುಂದಕ್ಕೆ ಹೋಗ್ ಮಗನೇ. ಅಯ್ಯಯ್ಯ ಬಿಡು ಬೇ ಅವನಿಗೆ ಕೈ ಬಿಡು. ಹಂಗೋಗ್ ಮಗನೇ, ಅದು ತಾಂಬ ಮಗನೇ, ಅದು ಹಂಗೋಗ, ಅಲ್ಲಿ ಹಂಗೋಗ್.
ಏ ಸಂತ ಗಣಪನ ಮುಡುತ್ತೇನ ಮೈಲ ಉಂಡು ಉಂಡು.
ನೋಡಿ ನೋಡ್ರಿ ಹೆಂಗ್ ನಡೀತೆ ನಾನು ಲೈಟ್ ಬರೋದಕ್ಕ. Wow, so cute. ಬಾ ಮಗನೇ, ಬಾ ಮಗನೇ, ಬಾ ಮಗನೇ.
ಅಜ್ಜಿ.
ನೋಡಿ ಫ್ರೆಂಡ್ಸ್, ಕಬಾಬ್ ಮಾಡ್ತಿದ್ದೀನಿ. ಆವಾಗಲೇ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಕರೆಂಟ್ ಇದ್ದಿಲ್ಲ. ಅದಕ್ಕೆ ಈಗ ಕರೆಂಟ್ ಬಂತು, ಈಗ ತೋರ್ಸೋಣ ಅಂತ ಮಾಡಿದಾಗ ಬ್ಯಾಟ್ರಿನೂ ಕರೆಂಟ್ ಇಲ್ಲದಕ್ಕೆ ಬ್ಯಾಟ್ರಿನೂ ಈ ಥರನೇ ಇಟ್ಕೊಂಡಿದ್ದೆ. ಏನಿಲ್ಲ, ಈ ಚಿಕನ್ ಮಾಡ್ಕೊಂಡಿದ್ನೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿ ಮತ್ತು ಗರಂ ಮಸಾಲ ಮತ್ತು ಒಂದು ತತ್ತಿ ಮತ್ತು ಇದು ಉಪ್ಪು ಖಾರ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನ್ಸಕ್ಕೆ ಬಿಟ್ಟೆ. ನೆನ್ಸಕ್ಕೆ ಬಿಟ್ಟು ಆಮೇಲೆ ಈಗ ಮಾಡ್ತಿದ್ದೆ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಕರೆಂಟ್ ಬರಲಿಲ್ಲ. ನಮ್ಮಮ್ಮ ಬೈತಿದ್ರು, ಗಣಪ ನೋಡಕ್ಕಂತ ಬಂದು ಮತ್ತೆ ಒತ್ತಾಗುತ್ತೆ ದಬ ದಬ ಮಾಡಿ ಹಿಂದಡಿ ಯಾವಾಗ ಮಾಡ್ದೆ ವಿಡಿಯೋ ಮಾಡಂತೆ ಅಂದ್ರೆ, ಅದಕ್ಕೆ ಮಾಡಿದೆ. ಈಗ ಕರೆಂಟ್ ಬಂತಲ್ಲ ಹಾಗೆ ಮಾಡಿದೆ. ಅಲ್ಲಿ ಗಣೇಶ ನೋಡಕ್ ರೆಡಿ ಆಗಿದ್ದಾನೆ ನಮ್ಮ ಪ್ರಿಯಾಂಶ್.
ಏ ಲಾಸ್ಟಿನ ಚೆನ್ನಾಗದ ನೋಡ್ ಪಾಪ.
ಬರ್ತಿ ಹಾಯ್ ಮಾಡ್ಸ್, ಬರ್ತಿ ಹಾಯ್ ಮಾಡ್ಸ್. ಏ ಬರ್ತಿ, ಇನ್ನು ಕರ್ಕ, ಇನ್ನು ಕರ್ಕ, ಎದ್ರಕಂತನ.
ನೋಡಿ ಫ್ರೆಂಡ್ಸ್, ಈಗ ಆಯ್ತು ಗಣೇಶ ನೋಡೋದಿನ್ನ. ಇನ್ನು ಹಿಂದೆ ಬರ್ತಿದ್ದಾವೆ, ನಾವು ಬಂದ್ಬಿಟ್ಟಿವಿ. ನೋಡಿ ಅಲ್ಲ ಅಜ್ಜಿ ಮೊಮ್ಮಗೆ ಹೆಂಗ್ ಬರ್ತಾರ. ಝೂಮ್ ಮಾಡಿದ್ದೀನಿ, ಅವ್ರಿನ್ನು ಅಲ್ಲೇ ಅದಾರ, ಅಲ್ಲೇ ಅದಾರ ಅವ್ರು. ಏನಪ್ಪ ಅಯ್ಯಮ್ಮ ಬೂಟ್ ಹಾಕೊಂಡು ನೀವು ಬರ್ರಿ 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 ಬರ್ರಿ. ಓಕೆ ಫ್ರೆಂಡ್ಸ್, ಗಣಪ ನೋಡಿ ಬಂದ್ವಿ. ಇವಾಗ ಊಟ ಮಾಡೋದು. ರೈಸು, ಚಿಕನು, ಮತ್ತು ಚಿಕನ್ ಫ್ರೈ, ಈರುಳ್ಳಿ, ನಿಂಬೆಹಣ್ಣು ಮತ್ತು ಮೊಸರು, ಇಷ್ಟೇ ಊಟ. ನಮ್ಮ ಮನೆ ಸಿಂಪಲ್ ಊಟ. ಇವಾಗ ಊಟ ಮಾಡೋಕ್ಕೂ ಟೈಮ್ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಟೈಮ್ ಮಾಡೋದು ಅಷ್ಟೇ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.